ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 28 ಮೇ 2025 ಬುಧವಾರ. ಇವತ್ತಿನ ಅನುಭವ ಸಾರ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದು ಇವತ್ತಿನ ಅನುಭವ ಸಾರ ತಂದೆ ತಾಯಿಯರಿಗಾಗಿ. ನಮ್ಮ ತಂದೆ ತಾಯಿ ನಮಗಾಗಿ ಮತ್ತು ನಮ್ಮ ಭವಿಷ್ಯಕ್ಕಾಗಿ ಏನೆಲ್ಲ ತ್ಯಾಗ ಮಾಡಿರುತ್ತಾರೆ. ಆದರೆ ಅವರ ಮುಪ್ಪಿನ ಕಾಲದಲ್ಲಿ ಅವರು ನಮ್ಮಿಂದ ಬಯಸುವುದು ಒಂದೇ ಒಂದು ಕೋರಿಕೆ ಎನ್ನುವುದನ್ನು ನಾವು ಅರ್ಥ ಮಾಡಿಕೊಳ್ಳಲ್ಲ. ಅದೇನು ಅಂತೀರಾ? ನನ್ನ ಅನುಭವದ ಪ್ರಕಾರ 100ಕ್ಕೆ 95% ತಂದೆ ತಾಯಿಗಳು ಮಕ್ಕಳಿಂದ ಯಾವುದೇ ಆಸ್ತಿ, ಹಣ, ಅಂತಸ್ತು, ಐಶ್ವರ್ಯ, ಆಡಂಬರದ ಜೀವನ ಬಯಸಲ್ಲ. ಅವರು ಬಯಸುವುದು ಕೇವಲ ಕೆಲವೇ ಕೆಲವು ನಿಮಿಷಗಳು ಅವರ ಜೊತೆ ನಾವು ಕುಳಿತುಕೊಂಡು ನಗು ನಗುತ್ತಾ ಮಾತನಾಡಬೇಕು ಅಂತ ಅಷ್ಟೆ. ಆದರೆ ಇಂದಿನ 21ನೇ ಶತಮಾನದಲ್ಲಿ ಬಹಳಷ್ಟು ಜನರ ಬಾಯಿಯಲ್ಲಿ ಬರುವ ಒಂದೇ ಒಂದು ಮಾತೇನಪ್ಪ ಅಂದರೆ, ನಾನು ಬಿಡುವಾಗಿಲ್ಲ, ನನ್ನ ಬಳಿ ಸಮಯವಿಲ್ಲ, ನಾನು ಬಹಳ ಬ್ಯುಸಿ ಅಂತ ಹೇಳ್ತಾರೆ. ಈ ರೀತಿ ಆಲೋಚಿಸುವ ಮಕ್ಕಳು ಒಮ್ಮೆ ಯೋಚಿಸಿ ನೋಡಿ, ನೀವು ಮಗುವಾಗಿದ್ದಾಗ ಅಥವಾ ದೊಡ್ಡವರಾದ ಮೇಲೆ ನಿಮಗಾಗಿ ನಿಮ್ಮ ತಂದೆ ತಾಯಿ ಹಣದ ಜೊತೆ ಸಮಯವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ನೀವು ಇವತ್ತು ಭೂಮಿಯ ಮೇಲೆ ಇನ್ನೂ ಜೀವಂತವಾಗಿದ್ದೀರಿ ಎನ್ನುವುದನ್ನು ಮರೆಯಬಾರದು. ಅಂದು ಅವರು ಇದೇ ರೀತಿ ಯೋಚಿಸಿದ್ದರೆ, ನಮ್ಮ ಬಳಿ ಸಮಯವಿಲ್ಲ, ನಾವು ಬ್ಯುಸಿಯಾಗಿದ್ದೀವಿ ಅಂತ ಏನಾದ್ರು ಹೇಳಿದರೆ, ನೀವು ಇವತ್ತು ಇಂತಹ ಉತ್ತಮ ಜೀವನವನ್ನು ನಡೆಸಲು ಆಗ್ತಾ ಇರಲಿಲ್ಲ ಅನ್ನೋದನ್ನು ನಿಜವಾಗಿಯೂ ನೆನಪಿಟ್ಕೊಳ್ಳಿ ಮತ್ತು ಮನವರಿಕೆ ಮಾಡಿಕೊಳ್ಳಿ. ಕೆಲವು ತಂದೆ ತಾಯಿಯರಿಗೆ ಮಕ್ಕಳಿಗೆ ಏನಾದರೂ ಹೇಳಬೇಕು, ಇನ್ನೂ ಅವರ ಭವಿಷ್ಯ ಉತ್ತಮವಾಗಲಿ ಎನ್ನುವ ಇಚ್ಛೆಯಿಂದ ಹೇಳಿದ ವಿಷಯವನ್ನೇ ಅಥವಾ ಮಾತನ್ನೇ ಮತ್ತೆ ಮತ್ತೆ ಹೇಳ್ತಾರೆ. ಯಾಕಂದರೆ ಅವರು ವಯಸ್ಸಾದ ಮೇಲೆ ಮಕ್ಕಳ ಥರ ಆಗ್ತಾರೆ ಅನ್ನೋದನ್ನು ನಾವು ನೆನಪಲ್ಲಿಟ್ಕೋಬೇಕು. ಇರಲಿ, ಹೇಳಿ ಬಿಡಿ. ನೀವು ಪ್ರತಿ ಸರಿ ಆಯಿತು, ನೀವು ಹೇಳಿದ ಹಾಗೆ ಮಾಡುತ್ತೇನೆ ಅಥವಾ ಆಗಲಿ ಎಂದು ಹೇಳಿದರೆ ಸಾಕು, ಅವರ ಮುಖದಲ್ಲಿ ಒಂದು ಮಂದಹಾಸ ಮೂಡುತ್ತದೆ. ಇದೇ ರೀತಿ ನಾವು ತಂದೆ ತಾಯಿಗೆ ಅವರ ಮುಪ್ಪಿನ ಕಾಲದಲ್ಲಿ ಕೊಡುವ ಉಡುಗೊರೆ ಏನಂದರೆ ಸಮಯ. ಇನ್ನು ಕೆಲವು ವ್ಯಕ್ತಿಗಳಿಗೆ ಒಂದೇ ಕಥೆಯನ್ನು ಮತ್ತೆ ಮತ್ತೆ ಹೇಳಬೇಕು ಎನ್ನುವ ಆಸೆ ಇರುತ್ತದೆ. ನಾನು ಆಗಲೇ ಹೇಳಿದ ಹಾಗೆ ಇವರು ಮಕ್ಕಳಾಗ್ಬಿಟ್ಟಿರ್ತಾರೆ, ಹಾಗಾಗಿ ಆಗಾಗ ಮಾತಾಡಬೇಕು ಅನ್ನುವ ಹವ್ಯಾಸ ಇರ್ತದೆ. ಅಂತಹ ಸಮಯದಲ್ಲಿ ನಾವು ತಾಳ್ಮೆಯನ್ನು ಕಳೆದುಕೊಳ್ಳದೆ ಒಂದೇ ಕಥೆಯನ್ನು ಮತ್ತೆ ಮತ್ತೆ ಕೇಳಿದಾಗ ಅವರು ಪಡುವ ಸಂತೋಷ ಅಷ್ಟಿಷ್ಟಲ್ಲ. ಕೇವಲ ಕೆಲವೇ ಕೆಲವು ನಿಮಿಷಗಳು ಅವರು ಹೇಳುವ ಕಥೆಯನ್ನು ನಾವು ಕೇಳಿದರೆ ನಾವು ಕಳೆದುಕೊಳ್ಳುವುದಾದರೂ ಏನು? ನಮ್ಮ ಹಿರಿಯರಿಗಾಗಿ ಇಷ್ಟು ಮಾಡಲು ಆಗಲಿಲ್ಲ ಎಂದ ಮೇಲೆ ಅಂತಹ ಮಕ್ಕಳು ಕೋಟ್ಯಾಧಿಪತಿಯಾದರೇನು, ಎಂಥ ಅಧಿಕಾರದಲ್ಲಿದ್ದರೇನು, ಯಾವ ರೀತಿ ಬದುಕಿದ್ದರೇನು, ನಿಜವಾಗಿಯೂ ಭೂಮಿ ಮೇಲೆ ಬದುಕಿದ್ದರೇನು, ಏನು ಉಪಯೋಗ, ನಾವು ನಮ್ಮ ಹಿರಿಯರಿಗಾಗಿ ಒಂದು ಸ್ವಲ್ಪ ಆದರೂ ಸಮಯ ಕೊಟ್ಟಿಲ್ಲ ಅಂದರೆ? ಇಲ್ಲಿವರೆಗೂ ಯಾರಾದರೂ ಈ ರೀತಿ ನೀವು ತಂದೆ ತಾಯಿಗೆ ಸಮಯ ಕೊಟ್ಟಿಲ್ಲ ಅಂದರೆ, ಇವತ್ತು ಈ ಅನುಭವ ಸಾರ ನೋಡಿದರೆ ಇನ್ಮೇಲಾದರೂ ಬದಲಾಗಿ ಆದಷ್ಟು ಅವರಿಗೆ ದಿನಕ್ಕೆ ಒಂದು 10-20 ನಿಮಿಷ, ಅರ್ಧ ಗಂಟೆ ಆದರೂ ಸಮಯ ಕೊಡಿ. ಆಗ ಅವರು ನಿಮಗೆ ಜನ್ಮ ಕೊಟ್ಟಿದ್ದಕ್ಕೆ ಸಾರ್ಥಕ ಆಗುತ್ತೆ ಅನ್ನೋದನ್ನು ನಾನು ಈ ವಿಡಿಯೋ ಮುಖಾಂತರ ಹೇಳೋಕ್ಕೆ ಇಚ್ಛೆಪಡ್ತೇನೆ. ಮತ್ತೆ ಮುಂದಿನ ವಿಡಿಯೋ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೆ ಧನ್ಯವಾದಗಳು.